Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Karkala ದ ಪರಶುರಾಮ ಮೂರ್ತಿ ಫೈಬರ್ ಅಲ್ಲ ಅನ್ನೋದು ಪೊಲೀಸರ ತನಿಖೆಯಿಂದಲೇ ದೃಢಪಟ್ಟಿದೆ. ಪರಶುರಾಮನ ಹೆಸರಿನಲ್ಲಿ ಅಪಪ್ರಚಾರ ಮಾಡಿ ಎರಡು ವರ್ಷ ಕಾಲಹರಣ ಮಾಡಿದ್ದ ಉದಯ್ ಕುಮಾರ್ ಶೆಟ್ಟಿಗೆ ಮುಖಭಂಗವಾಗಿದೆ. ಇದರ ಬೆನ್ನಲ್ಲೇ ಮುನಿಯಾಲು ಹೊಸ ವೇಷ ತೊಟ್ಟಿದ್ದಾನೆ. ಪರಶುರಾಮ ಮೂರ್ತಿ ನಿರ್ಮಾಣ ಮಾಡೋದಕ್ಕೆ ಬಿಡೋದಿಲ್ಲ ಅಂತಿದ್ದ ಮುನಿಯಾಲು ಇದೀಗ ಮೂರ್ತಿ ನಿರ್ಮಾಣ ಮಾಡಬೇಕು ಅಂತ ನ್ಯಾಯಾಲಯಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದಾನೆ. ಈ ಮೂಲಕ ತಾನೊಬ್ಬ ಅನ್ನೋದನ್ನ ಸಾಬೀತುಪಡಿಸಿದ್ದಾನೆ. ರಾಜಕಾರಣಿಗೆ ತನ್ನ ಊರಿನ ಬಗ್ಗೆ ಕನಸಿರಬೇಕು, ಅಭಿವೃದ್ಧಿ ಬಗ್ಗೆ ದೂರಾಲೋಚನೆ ಇರಬೇಕು. ಆದರೆ ದುರಾಲೋಚನೆ, ಅವಕಾಶವಾದಿ ಆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಕಾಂಗ್ರೆಸ್ ಮುಖಂಡ ಉದಯ್ ಕುಮಾರ್ ಶೆಟ್ಟಿ ಬೆಸ್ಟ್ ಎಕ್ಸಾಂಪಲ್. ವಾರೆವಾ, ಕರಾವಳಿ ರಾಜಕಾರಣದಲ್ಲಿ ಉದಯ್ ಕುಮಾರ್ ಶೆಟ್ಟಿ ಅವರಂತ ಸಮಯ ಸಾಧಕ ರಾಜಕಾರಣಿ ಉದಯಿಸಿರಲಿಲ್ಲ. ಓತಿಖ್ಯಾತ ತಾನ್ ಅಪಾಯಕ್ಕೆ ಸಿಕ್ಕಾಗ ಬಣ್ಣ ಬದಲಾಯಿಸುತ್ತೆ. ಆದರೆ ಈ ರಾಜಕೀಯದ ಓತಿಖ್ಯಾತನಿಗೆ ಬಣ್ಣ ಬದಲಾಯಿಸೋದೇ ಕಸುಬು. ನಿಮ್ಮಂಥವ್ರಿಗೆ ಅಧಿಕಾರ ಸಿಕ್ಕರೆ ರಾಜ್ಯವೇ ಮುಳುಗುತ್ತೆ ಅನ್ನೋದ್ರಲ್ಲಿ ಸಂಶಯವೇ ಬೇಡ. ಓತಿಖ್ಯಾತ ಬಣ್ಣ ಬದಲಾಯಿಸುವಂತೆ ಮುನಿಯಾಲು ಕೂಡ ಕಾಲಕ್ಕೆ ತಕ್ಕಂತೆ ತನ್ನ ಬಣ್ಣ ಬದಲಾಯಿಸ್ತಾನೆ ಇದ್ದಾನೆ. ತನ್ನ ಸ್ವಾರ್ಥಕ್ಕಾಗಿ ಇಡೀ Karkala ಕ್ಕೆ ವರದಾನ ಆಗ್ತಿದ್ದ ಯೋಜನೆಯನ್ನೇ ಬಲಿ ಕೊಟ್ಟಿದ್ದಾನೆ. ಪರಶುರಾಮನ ಮೂರ್ತಿಯನ್ನ ಲೋಹದಿಂದ ಮಾಡಿದ್ದು ಅನ್ನೋದು ಸಣ್ಣ ಮಕ್ಕಳಿಗೂ ಗೊತ್ತಾಗುತ್ತೆ. ಆದರೆ ಈ ಉದಯ್ ಕುಮಾರ್ ಶೆಟ್ಟಿ ಫೈಬರ್ ಫೈಬರ್ ಅನ್ನುತ್ತಾ ಎರಡು ವರ್ಷಗಳ ಕಾಲ ಸುಳ್ಳು ಆರೋಪ ಮಾಡಿದ್ದಾನೆ.
ಈಗ ನಿಮ್ಗೆಲ್ಲ ಗೊತ್ತಿತ್ತು, ನಾವು ಹೇಳ್ತಿದ್ದು ಫೈಬರ್ ಮೂರ್ತಿ ಫೈಬರ್ ಮೂರ್ತಿ ಅಂತ. ಈಗ ಸತ್ಯ ಆಯ್ತು. ಈಗ ಸಹ ಅರ್ಧ ಮೂರ್ತಿ ಉಂಟಲ್ಲ ಸೊಂಟಕ್ಕಿಂತ ಕೆಳಗೆ, ಸೊಂಟಕ್ಕಿಂತ ಕೆಳಗೆ ಕಂಪ್ಲೀಟ್ ಫೈಬರ್ ಅಂತೇಳಿ ನಾವು ಅದು ನೀವು ಜಗ ಜಾಗರು.
ಆ ಪರಿಪಾಠ ಇಲ್ಲ ಹೇಳ್ತೀರಾ ಹಾಗಾದ್ರೆ ಎಲ್ಲೂ?
ಮುನಿಯಾಲು ತನ್ನ ಆಪ್ತ ಕೃಷ್ಣಶೆಟ್ಟಿಯ ಮೂಲಕ ಪೊಲೀಸ್ ಠಾಣೆಗೆ ದೂರು ಕೊಡಿಸಿದ್ದ. ಪರಶುರಾಮ ಮೂರ್ತಿ ಬದಲಾವಣೆಗೆ ಜಿಲ್ಲಾಡಳಿತ ಮುಂದಾಗುತ್ತಲೇ Parashurama Theme Park ರಸ್ತೆಗೆ ಮಣ್ಣನ್ನು ತಂದುಸುರಿದಿದ್ದ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅನ್ನೋ ಕಾರಣಕ್ಕೆ ಪರಶುರಾಮನ ಥೀಮ್ ಪಾರ್ಕ್ಗೆ ಎಷ್ಟೆಲ್ಲ ಕಾಟ ಕೊಡಬೇಕೋ ಅಷ್ಟೆಲ್ಲ ಕೊಟ್ಟು ಬಿಟ್ಟಿದ್ದ ಈ ಪುಣ್ಯಾತ್ಮ. ಆದರೆ ಈಗ ಪರಶುರಾಮ ಮೂರ್ತಿ ನಿರ್ಮಾಣಕ್ಕಾಗಿ ಈತ ನ್ಯಾಯಾಲಯದ ಮೆಟ್ಟಿಲೇರುವ ಮೂಲಕ ಹೊಸ ನಾಟಕ ಶುರು ಮಾಡಿದ್ದಾನೆ. Parashurama Theme Park ಮಾಜಿ ಸಚಿವ Karkala ದ ಶಾಸಕ ವಿ ಸುನಿಲ್ ಕುಮಾರ್ ಅವರ ಕನಸಿನ ಯೋಜನೆ. ಅತ್ಯಂತ ಶ್ರಮ ವಹಿಸಿ ಈ ಯೋಜನೆಯನ್ನ Karkala ಕ್ಕೆ ತಂದಿದ್ರು. ಅಷ್ಟೇ ಅಲ್ಲ, ನಿಷ್ಠೆಯಿಂದಲೇ ಯೋಜನೆಯನ್ನ ಜಾರಿ ಮಾಡಿದ್ರು. ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿನಲ್ಲಿ ನಡೆದಾಗ ಇದೇ ಉದಯ್ ಕುಮಾರ್ ಶೆಟ್ಟಿ ಬಿಜೆಪಿಯಲ್ಲೇ ಇದ್ದ. ಆದರೆ ಕಾಂಗ್ರೆಸ್ ಟಿಕೆಟ್ ಗಿಟ್ಟಿಸಿ ಚುನಾವಣೆಯಲ್ಲಿ ಸೋತ ಬಳಿಕ Parashurama Theme Park ಬಗ್ಗೆ ಮೊದಲು ಅಪಪ್ರಚಾರ ಆರಂಭಿಸಿದ್ದೇ ಈ ಫೈಬರ್ ಉದಯ.
ಮೊದಲು ಪ್ರತಿಮೆ ಫೈಬರ್ ಅಂದ, ನಂತರ ಬೆಟ್ಟಕ್ಕೋಗೋ ದಾರಿಗೆ ಮಣ್ಣು ಸುರಿದ, ಅಧಿಕಾರಿ ಮತ್ತು ಶಿಲ್ಪಿಗಳ ಗೋಳು ಹೊಯ್ದುಕೊಂಡ. ಸಾಲದು ಎಂಬಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕಿವಿ ಕಚ್ಚಿ ಪರಶುರಾಮ ಪ್ರತಿಮೆ ವಿಚಾರವನ್ನ ಮುಂದಿನ ಚುನಾವಣೆವರೆಗೂ ಜೀವಂತವಾಗಿಡಬೇಕು ಅಂತ ಹೇಳಿಕೆ ಕೊಡಿಸಿದ್ದ.
ನೀವೆಲ್ಲ ಏನು ಈ ಪರಶುರಾಮನ ಬೆಟ್ಟ ಇದೆ, ಅದು ಹಂಗೆ ಇರಬೇಕದು. ಅದರಲ್ಲೇ ಎಲೆಕ್ಷನ್ನು ಈ ಕ್ಷೇತ್ರದಲ್ಲಿ ಅದನ್ನ ನೋಡೇ ಈ ಜನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಪರಶುರಾಮ ಥೀಮ್ ಪಾರ್ಕ್ಗೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರೋದು ಕೇವಲ ಐದು ಕೋಟಿ ರೂಪಾಯಿ ಅನುದಾನ. ಆದರೆ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಕಾಮಗಾರಿಯನ್ನ ಮುಗಿಸಿ ಲೋಕಾರ್ಪಣೆ ಮಾಡಲಾಗಿತ್ತು. ಯೋಜನೆಗೆ ಬಾಕಿ ಇರುವ ಹಣ ಬಿಡುಗಡೆ ಮಾಡಿಸಿ ತನ್ನ ಊರಿಗೆ ಅಭಿವೃದ್ಧಿಗೆ ಶ್ರಮಿಸಬೇಕಾಗಿದ್ದ ಮುನಿಯಾಲು ಯೋಜನೆಯನ್ನೇ ಹಳ್ಳ ಹಿಡಿಸಿದ್ದ. Parashurama theme park hundred percent ಜಾರಿ ಆಗಲೇಬಾರದು ಅನ್ನೋದು ಗೋಲ್ಮಾಲ್ ಗುತ್ತಿಗೆದಾರನ ಉದ್ದೇಶ. ಅದ್ಯಾವಾಗ ಪೊಲೀಸರ ತನಿಖೆಯಲ್ಲಿ ಪ್ರತಿಮೆ ಫೈಬರ್ನಿಂದ ಮಾಡಿದ್ದಲ್ಲ ಅನ್ನೋದು ಸಾಬೀತಾಯ್ತೋ ಹೊಸ ವರಸೆ ಶುರು ತೆಗೆದಿದ್ದಾನೆ. ಯಾವುದೇ ಕಾರಣಕ್ಕೂ ಪರಶುರಾಮ ಮೂರ್ತಿ ನಿರ್ಮಾಣ ಆಗಲೇಬಾರದು ಅಂತಿದ್ದ ಮುನಿಯಾಲು ಇದೀಗ ಪ್ರತಿಮೆ ನಿರ್ಮಾಣಕ್ಕೆ ಸಾರ್ವಜನಿಕ ಅರ್ಜಿ ಸಲ್ಲಿಸ್ತಾನೆ ಅಂತಂದ್ರೆ ಈತನೊಬ್ಬ ಡೋಂಗಿ ಅನ್ನೋದಕ್ಕೆ ಇಷ್ಟು ಸಾಕಲ್ವಾ? Mister Uday Kumar Shetty, Parashurama theme park ಹಳ್ಳ ಹಿಡಿಸಬೇಕು ಅಂತ ನಡೆಸಿದ ಶಕುನಿ ಕೆಲಸ ಒಂದ ಎರಡ? ಆದ್ರೆ ಶಾಸಕ ಸುನಿಲ್ ಕುಮಾರ್ ಎಂದಾದರೂ ತಮ್ಮ ನಿಲುವು ಬದಲಿಸಿದ್ರ ಅಥವಾ ನಿನ್ನಿಂದ ಬದಲಾಯಿಸೋದಕ್ಕೆ ಸಾಧ್ಯವಾಯಿತಾ? ಅಕ್ರಮವಾಗಿದ್ರೆ ತನಿಖೆ ಮಾಡಿ, ಆದ್ರೆ ಯೋಜನೆ ನಿಲ್ಲಿಸಬೇಡಿ, ಪ್ರವಾಸೋದ್ಯಮ ಕೊಲ್ಲಬೇಡಿ ಅಂತ ಪರಿಪರಿಯಾಗಿ ಕೇಳ್ಕೊಂಡಿದ್ರು. ಇಂದಿಗೂ ತಮ್ಮ ನಿಲುವಿಗೆ ಬದ್ಧರಾಗೇ ಇದ್ದಾರೆ.
ದ್ವೇಷದ ರಾಜಕಾರಣಕ್ಕೆ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಸಾಧ್ಯ ಆಗದಲೇ ಇರುವಂಥ ಕಾಂಗ್ರೆಸ್ಸಿಗರು ವಿನಾಕಾರಣ ಪರಶುರಾಮನ ಮೂರ್ತಿಯನ್ನ ಫೈಬರ್ ಫೈಬರ್ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳನ್ನು ಮಾಡ್ತಾ ಬಂದರು. ಇಡೀ ರಾಜ್ಯಾದ್ಯಂತ ಇದೊಂದು ಫೈಬರ್ ಮೂರ್ತಿ ಅಂತಲೇ ಸೃಷ್ಟಿ ಮಾಡಿ ಇಡೀ ಪ್ರವಾಸೋದ್ಯಮವನ್ನು ಕಾಂಗ್ರೆಸ್ ವ್ಯವಸ್ಥಿತವಾಗಿ ಹಾಳು ಮಾಡಿತ್ತು. ನಾನು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಿದ್ದೆ, ಒಂದು ಒಳ್ಳೆಯ ತನಿಖೆಯನ್ನು ಮಾಡಿ ಇದನ್ನು ಬೇಗ ಪ್ರವಾಸೋದ್ಯಮಕ್ಕೆ ಬಿಟ್ಕೊಡಿ ಅಂತ ಹೇಳಿದರೂ ಕೂಡ ಇದು ಯಾವುದನ್ನೂ ಕೂಡ ಕೇಳದೆ ಎರಡು ವರ್ಷ ಕಾಲಹರಣವನ್ನು ಕಾಂಗ್ರೆಸ್ಸಿಗರು ಮಾಡಿದ್ರು.
ಆದರೆ ಕಾಂಗ್ರೆಸ್ ಸರ್ಕಾರ ನಿನ್ನ ಮಾತು ಕೇಳಿ ಬೆತ್ತಲಾಗಿ ನಿಂತಿದೆ. ಈಗ ಮುಖ ಉಳಿಸಿಕೊಳ್ಳೋದಕ್ಕಾಗಿ ನ್ಯಾಯಾಲಯಕ್ಕೆ ಪಿಐಎಲ್ ಸಲ್ಲಿಕೆ ಮಾಡಿದ್ರೆ Karkala ಜನ ನಂಬೋದಕ್ಕೆ ಅವರು ನಿನ್ನಂತೆ ಮೂರ್ಖರಲ್ಲ. Akhand Bharat ವಾಹಿನಿ ಆರಂಭದಿಂದಲೂ ಪರಶುರಾಮ ಥೀಮ್ ಪಾರ್ಕ್ಗಾಗಿ ಹೋರಾಟ ನಡೆಸುತ್ತಲೇ ಇದೆ. ಪರಶುರಾಮ ಮೂರ್ತಿ ನಿರ್ಮಾಣ ಆಗೋವರೆಗೂ ಬಿಡೋದಿಲ್ಲ. Muniyalu Uday kumar Shetty Karkala ಕ್ಕೆ ಎಷ್ಟು ಮಾರಕ ಅನ್ನೋದನ್ನ ಜನರು ಅರಿತುಕೊಳ್ಳಲಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.